ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ಬಾಬಾರವರನ್ನ ಸ್ಮರಣೆ ಮಾಡ್ತಾ ಇವತ್ತಿನ ರೀಡಿಂಗ್ ನೋಡೋಣ ನಿಮಗೋಸ್ಕರ. ಹಾಗೆ ನಿಮ್ಮ ಈಗಿನ ಸಂದೇಹಗಳಿಗೆ ಅನುಸಾರವಾಗಿ ಬಾಬಾರವರಿಂದ ನಿಮಗೆ ಯಾವ ರೀತಿ ಒಂದು ಸಂದೇಶ ಸಿಗುತ್ತೆ ಅಂತ ಹೇಳಿ. ಹಾಗಾದರೆ ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ವಿಚಾರಗಳು ನಿಮ್ಮ ಒಂದು ಈಗಿನ ಮನಸ್ಥಿತಿಗೆ ರೆಸೊನೇಟ್ ಆಗ್ತಾ ಹೋಗ್ತದೆ. ಮೊದಲನೇದಾಗಿ ಇಲ್ಲಿ ಕಾರ್ಡ್ ಶಫಲ್ ಮಾಡಬೇಕಾದ್ರೆ ಒಂದು ಕಾರ್ಡು ತಾನಾಗೆ ಹೊರಗಡೆ ಬಿದ್ದಿದೆ. ಅಂದರೆ ಇದರ ಮೂಲಕ ನಿಮಗೆ ಯಾವ ರೀತಿ ಈ ಸಮಯಕ್ಕೆ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ಒಂದು ಸೂಚನೆ ಸಿಗ್ತಾ ಇದೆ ಅಂದರೆ ಬಾಬಾರವರಿಂದ, ಅಂದರೆ ನೀವು ನಂಬಿದ ದೈವಶಕ್ತಿಗಳಿಂದ, ಹಾಗೆ ನಿಮ್ಮ ಈಗಿನ ಮನಸ್ಥಿತಿಗೆ ಅನುಗುಣವಾಗಿ ನಿಮ್ಮ ಕನಸುಗಳು, ಹಾಗೆ ಒಂದು ಆಯ್ಕೆ ಏನು ಮಾಡ್ಕೊಂಡಿದ್ದೀರೋ ಜೀವನದಲ್ಲಿ, ಮತ್ತು ಯಾವ ಕಲ್ಪನೆಯ ಲೋಕದಲ್ಲಿ ನೀವು ಮುಳುಗಿದಿರೋ, ಅಂದರೆ ಮುಂದೆ ಹೋಗ್ತಾ ಇದ್ದೀರೋ, ಈ ರೀತಿಯ ಹಲವು ಮಾರ್ಗಗಳಲ್ಲಿ ನೀವು ಸುತ್ತುವರೆದಿದ್ದೀರಾ. ಅಂದರೆ ಒಂದು ಕನಸಿದೆ ನಿಮಗೆ, ಒಂದು ಕಲ್ಪನೆಯೂ ಇದೆ, ಇದೇ ರೀತಿ ನನ್ನ ಜೀವನ ಇರಬೇಕು ಅನ್ನೋ ರೀತಿಲಿ. ಹಾಗೆ ಅದಕ್ಕೋಸ್ಕರ ಕೆಲವು ಮಾರ್ಗಗಳು ತೆರೆದುಕೊಳ್ಳುವ ಸೂಚನೆ ಇಲ್ಲಿ ಕಾಣ್ತಾ ಇದೆ. ಹಾಗಂತ ಇಲ್ಲಿ ಬಾಬಾರವರಿಂದ ಒಂದು ಎಚ್ಚರಿಕೆಯ ಒಂದು ಮಾತು ನಿಮಗೆ ಸಿಗ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿ ನೀವಿದ್ದೀರಾ, ಅಂದರೆ ಭಕ್ತಿಯ ಮಾರ್ಗದಲ್ಲಿದ್ದೀರಾ. ಹಾಗೆ ಒಂದು ಒಳ್ಳೆಯ ಉದ್ದೇಶದ ಒಂದು ಕರ್ಮವನ್ನು ನೀವು ರೂಢಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮಲ್ಲಿ ಒಂದು ಅದ್ಭುತವಾದ ತಿರುವು ಉಂಟಾಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಕನಸುಗಳ ಆಯ್ಕೆಗಳಾಗಿರ್ಬೋದು, ಹಾಗೆ ಕಲ್ಪನೆಯಲ್ಲಿ ನೀವು ತೇಲಾಡ್ತಾ ಇದ್ದೀರಾ, ಅದು ಬೇಕು ಅನ್ನೋ ರೀತಿಲಿ. ಈ ರೀತಿಯಾಗಿ ಒಂದು ಹಂಬಲದಲ್ಲಿ ನೀವು ಕೆಲವೊಂದು ಸಾರಿ ಎಚ್ಚರ ತಪ್ತೀರಾ, ಅಂದರೆ ತಪ್ಪಾದ ಆಯ್ಕೆಯನ್ನು ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಎದುರಿಗೆ ಹೊಳಿತಾ ಇರೋದೆಲ್ಲ ಬಂಗಾರವಲ್ಲ ಅನ್ನೋ ರೀತಿಲಿ ಕೆಲವೊಂದು ವಿಚಾರಗಳನ್ನು, ಹಾಗೆ ಕೆಲವು ದಾರಿಗಳನ್ನು ನಂಬಬೇಡಿ, ಕೆಲವು ಜನರನ್ನು ಕೂಡ ಈ ಸಮಯದಲ್ಲಿ ನೀವು ನಂಬೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಗಮನಾರ್ಹವಾದ ಒಂದು ತೀರ್ಮಾನವನ್ನು ತಗೊಳ್ತಾ ಇದ್ದೀರಾ, ಒಂದು ದಾರಿಯನ್ನು ಒಬ್ಬರನ್ನು ನಂಬಿ ಮುಂದುವರಿತಿದ್ದೀರಾ ಅಂದರೆ 100 ಬಾರಿ ಯೋಚಿಸಿ. ಹಾಗೆ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ಎಚ್ಚರಿಸುತ್ತೆ. ಯಾಕಂದರೆ ನಿಮ್ಮೊಳಗಿನಿಂದ ಒಂದು ಕೂಗು ಕೇಳಿಸುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಆತ್ಮ ಪರಮಾತ್ಮ ಬೇರೆ ಬೇರೆಯಾಗಿಲ್ಲ. ಯಾಕಂದರೆ ನೀವು ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಇದ್ದೀರಾ, ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಾ, ಒಳ್ಳೆಯದನ್ನು ಕೆಟ್ಟದನ್ನು ಗುರುತಿಸುವಷ್ಟು ಸಮರ್ಥತೆ ನಿಮ್ಮಲ್ಲಿ ಬಂದಿದೆ ಈಗ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿಯ ಮಾತಿನ ಮೇಲೆಯೇ ನೀವು ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕು. ಅಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಏನಾಗಿದೆ ಅಂದರೆ, ನಿಮ್ಮನ್ನು ನಿಮ್ಮ ಮನೆಯವರು ಹಂಗಿಸೋದಾಗಿರ್ಬೋದು, ಅಂದರೆ ಏನು ಕೆಲಸ ಇಲ್ಲ, ಏನಾದರೂ ಕೆಲಸ ಮಾಡು ಅನ್ನೋ ರೀತಿಲಿ ನಿಮ್ಮನ್ನು ಗೋಳು ಹೊಯ್ಕೊಳ್ಳೋದಿರ್ಬೋದು. ಈ ರೀತಿಯ ಒಂದು ವಿಚಾರಗಳಿಂದ, ಇಲ್ಲ ಸ್ನೇಹಿತರು ಮುಂದೆ ಹೋಗಿದ್ದಾರೆ, ನಾನು ಕೂಡ ಬೇಗ ಏನಾದರೂ ಒಂದು ಸಾಧನೆ ಮಾಡಬೇಕು, ನನ್ನ ಜೀವನದಲ್ಲಿ ಏನಾದರೂ ಪರಿವರ್ತನೆ ತಗೊಳ್ಬೇಕು ಅನ್ನೋ ರೀತಿಯ ವಿಚಾರದಲ್ಲಾಗಿರ್ಬೋದು. ಅಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಒಂದು ಯಶಸ್ಸನ್ನು, ಒಂದು ಗೆಲುವನ್ನು ನೋಡಲಿಕ್ಕೆ ಬಯಸ್ತಾ ಇದ್ದಾರೆ ಹೊರತು ಅವರು ನಿಮ್ಮನ್ನು ಹಂಗಿಸ್ತಾ ಇಲ್ಲ, ಆ ರೀತಿ ತಪ್ಪನ್ನು ತಿಳ್ಕೊಳ್ಬೇಡಿ ಅನ್ನೋ ರೀತಿಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ತಮ್ಮ ಮಕ್ಕಳು ಏನಾದರೂ ಒಂದು ಬೆಳವಣಿಗೆಯಲ್ಲಿ ಮುಂದುವರೆದಾಗ ಆ ತಂದೆ ತಾಯಿಗೆ ಖುಷಿ ಆಗುತ್ತೆ, ಅದನ್ನು ಅವ್ರು ಬಯಸ್ತಾ ಇದ್ದಾರೆ. ಆದರೆ ಇಲ್ಲಿ ನಿಮ್ಮ ಅಭಿಪ್ರಾಯ ಏನಾಗಿದೆ ಅಂದರೆ, ಈ ಸಮಯದಲ್ಲಿ ನನ್ನನ್ನು ಎಲ್ಲರೂ ಹಂಗಿಸ್ತಾ ಇದ್ದಾರೆ, ಹಾಗಾಗಿ ನಾನು ಏನಾದರೂ ಮಾಡಲೇಬೇಕು ಅನ್ನೋ ರೀತಿಲಿ ನೀವು ಮುಂದುವರಿತಾ ಇದ್ದೀರಾ. ಆ ಮುಂದುವರಿತಾ ಇದ್ದೀರಲ್ಲ, ಅಲ್ಲಿ ನಿಮಗೆ ಎಚ್ಚರಿಕೆ ಬೇಕೇ ಬೇಕು ಈ ಸಮಯದಲ್ಲಿ. ಯಾಕಂದರೆ ನಿಮ್ಮ ಮನಸ್ಥಿತಿ ಈಗ ಹೇಗಿದೆ ಅಂದರೆ, ಕಷ್ಟ, ಒಂದು ನೋವು ಆಗಿರ್ಬೋದು, ಇಲ್ಲ ಯಾರೋ ಹಂಗಿಸ್ತಾ ಇದ್ದಾರೆ, ತೆಗಳ್ತಾ ಇದ್ದಾರೆ, ಅವರನ್ನು ನೋಡು ಇವರನ್ನು ನೋಡು ಹೇಗೆ ಉದ್ಧಾರ ಆಗಿದ್ದಾರೆ, ನೀನು ಮಾತ್ರ ಏನೂ ಮಾಡೋಕ್ಕಾಗಿಲ್ಲ, ನಿನ್ನಿಂದ ಏನೂ ಆಗೋದಿಲ್ಲ ಅನ್ನೋ ರೀತಿಲಿ ಕೆಲವು ಟೀಕೆ ಟಿಪ್ಪಣಿಗಳಿಗೆ ನಿಮ್ಮ ಮನಸ್ಸು ಆಘಾತವಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಅಲೆಮಾರಿಯಂತೆ ಅಲೆದಾಡ್ತಾ ಇದೆ. ಏನು ಮಾಡಲಿ, ಏನಾದರೂ ಸಿಕ್ಕರೆ ಮಾಡಿಬಿಡೋಣ, ಯಾರಾದರೂ ಏನಾದರೂ ಹೇಳಿದರೆ ಕೇಳಿಬಿಡೋಣ, ಅಂದರೆ ಯಾರಾದರೂ ಬಂದರೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಏನಾದರೂ ಬಂದರೆ ಅದನ್ನು ಒಪ್ಕೊಂಬಿಡೋಣ ಅನ್ನೋ ರೀತಿಲಿ ನಿಮ್ಮ ಮನಸ್ಸು ತವಕಿಸ್ತಾ ಇದೆ. ಆದರೆ ಇಲ್ಲಿ ನೀವು ನಿರ್ದಿಷ್ಟವಾದ ಒಂದು ನಿರ್ಧಾರವನ್ನು ತಗೊಳ್ಳೋಕ್ಕೆ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಹೆಲ್ಪ್ ಮಾಡುತ್ತೆ. ಅಂದರೆ ಅದು ಹೇಳಿದ ಮಾತು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೀವು ನಂಬಿದ ಗುರುವಿನಲ್ಲಿ ಆ ವಿಚಾರವನ್ನು ಶರಣಾಗಿಸೋದು ಬಹಳ ಮುಖ್ಯ. ಅಂದರೆ ಶಾಂತಿಯಿಂದ ನಿರ್ಧಾರ ತಗೊಳ್ಳಿ. ನಿಮ್ಮ ಮನಸ್ಥಿತಿ, ನಿಮ್ಮ ಪರಿಸ್ಥಿತಿ ಎರಡೂ ಕೆಟ್ಟಿದೆ, ಇಲ್ಲ ಅಂತಲ್ಲ. ಆದರೆ ಹಾಗಂತ ನೀವೇನಾದರೂ ಈ ಸಮಯದಲ್ಲಿ ದುಡುಕಿನ ನಿರ್ಧಾರವನ್ನು ತಗೊಂಡ್ರೆ ಹೊಳೆಯೋದೆಲ್ಲ ಬಂಗಾರ ಅಲ್ಲ ಅನ್ನೋ ರೀತಿಲಿ ಮೋಸ ಹೋಗ್ತೀರಾ. ಕೆಲವರ ಎನರ್ಜಿಯ ಪ್ರಕಾರ ಈ ಸೂಚನೆ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವು ಯಾವುದೋ ಒಂದು ವಿಚಾರವನ್ನು ಗಡಿಬಿಡಿಯಲ್ಲಿ, ತರಾತುರಿಯಲ್ಲಿ ಆ ವಿಚಾರದಲ್ಲಿ ಮುಂದುವರಿಬೇಕು ಅಂತೇಳಿ ನಿಮ್ಮ ಮನಸ್ಸು ಹಂಬಲಿಸ್ತಾ ಇದೆ. ಯಾಕಂದರೆ ನಿಮಗೆ ಆ ರೀತಿ ಒಂದು ಒತ್ತಡ ಇದೆ ಈ ಸಂದರ್ಭದಲ್ಲಿ. ಆ ಒತ್ತಡಕ್ಕೆ ಮಣಿದು ನೀವೇನಾದರೂ ಆ ವಿಚಾರದಲ್ಲಿ ಮುಂದುವರೆದಾಗ ನಿಮ್ಮಿಂದ ತಪ್ಪಾಗತ್ತೆ, ಇಲ್ಲ ತಪ್ಪಾದ ದಾರಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ಅಲ್ಲಿ ಒಂದು ಮೋಸ ಆಗತ್ತೆ, ಇಲ್ಲ ಅಂದರೆ ನೀವು ಈಗಿನಗಿಂತ ಒಂದು ಕೆಟ್ಟ ಹದಗೆಟ್ಟ ಸ್ಥಿತಿಗೆ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಗುರುವಿನಲ್ಲಿ ಆ ವಿಚಾರವನ್ನು, ನೀವು ಏನೇ ತೀರ್ಮಾನವನ್ನು ತಗೊಳ್ತೀರಾ ಇನ್ನು 15 ದಿನದಲ್ಲಿ ಅಂದರೆ ಆ ವಿಚಾರಗಳನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿಸಿ ನಂತರ ಆ ವಿಚಾರದಲ್ಲಿ ಮುಂದುವರೆದಾಗ ನೀವು ಅದರಲ್ಲಿ ಮುಂದುವರಿಬೇಕಾ, ಬಿಡಬೇಕಾ, ಹಿಂದೆ ಸರಿಬೇಕಾ, ಇಲ್ಲ ಅವರನ್ನು ನಿಮ್ಮಿಂದ ಹಿಂದೆ ಸರಿಸ್ಬೇಕಾ ಅನ್ನೋದನ್ನು ಗುರು ತೀರ್ಮಾನ ಮಾಡ್ತಾರೆ. ಯಾಕಂದರೆ ನೀವು ಅವರಿಗೆ ಪರಿಪೂರ್ಣವಾಗಿ ಸೆರೆಂಡರ್ ಆದಾಗ ನಿಮ್ಮ ಸಂಪೂರ್ಣ ಜವಾಬ್ದಾರಿ ಅವರದ್ದಾಗಿರುತ್ತೆ. ಹಾಗಾಗಿ ನೀವು ನಿಷ್ಕಲ್ಮಶ ಭಾವದಿಂದ ನನ್ನ ಗುರು ಇದ್ದಾರೆ, ನನಗೆ ಏನು ಒಂದು ಆಫರ್ ಬಂದಿದೆಯಲ್ಲ ಆ ವಿಚಾರವನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗ್ಬಿಡೋಣ, ಅವರು ನನಗೆ ಏನು ಮಾರ್ಗ ತೋರಿಸ್ತಾರಲ್ಲ ಅದರ ಮೇಲೆ ನಾನು ತೀರ್ಮಾನವನ್ನು ತಗೊಳ್ಳೋಣ ಅಂದಾಗ ಖಂಡಿತವಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ ಪ್ರಸಾದವಾಗಿ, ಅನುಗ್ರಹವಾಗಿ, ಸಾಯಿ ಕೃಪೆಯಾಗಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಒಂದು ಮದುವೆಯ ವಿಚಾರದಲ್ಲಿ, ಒಂದು ಕಂಕಣ ಭಾಗ್ಯದ ವಿಚಾರದಲ್ಲೂ ಕೂಡ ನಿಮಗೆ ಈಗ ಒಂದು ಯಾರೋ ಒಂದು ಹುಡುಗ ನೋಡಲಿಕ್ಕೆ ಬಂದಿದ್ದಾರೆ, ಇಲ್ಲ ಒಂದು ಹುಡುಗಿನ ನೀವು ಇಷ್ಟಪಟ್ಟಿದ್ದೀರಾ ಅಂದರೂ ಕೂಡ ಇಲ್ಲಿ ಇದೇ ರೀತಿ ತೀರ್ಮಾನವನ್ನು ನೀವು ಈ ಸಮಯದಲ್ಲಿ ತಗೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕರ್ಮಕ್ಕನುಸಾರವಾಗಿ ಮದುವೆ ಅನ್ನೋದು ಒಂದು ಪೂರ್ವ ನಿರ್ಧಾರಿತ ಯೋಜನೆಯೇ ಆಗಿದ್ರೂ ಕೂಡ ಇಲ್ಲಿ ನೀವು ಗುರುವಿನ ಶರಣದಲ್ಲಿರೋದ್ರಿಂದ, ಸಂಪೂರ್ಣವಾಗಿ ಅವರಿಗೆ ಸರೆಂಡರ್ ಆಗಿರೋದ್ರಿಂದ ನಿಮಗೆ ಅದು ಬೇಡ ಅನಿಸಿದರೆ ಅದನ್ನು ತಡೆಯುವ ಶಕ್ತಿ ಗುರುವಿಗೆ ಮಾತ್ರ ಇದೆ. ಹಾಗಾಗಿ ನಿಮಗೆ ಅವರು ಇಲ್ಲಿ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಾನು ಉದಾಹರಣೆ ಹೇಳ್ತಾ ಇರೋದು ಮದುವೆ ವಿಚಾರ, ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ಗೆಳೆಯರೊಂದಿಗೆ ಎಲ್ಲಿಗೂ ಹೋಗೋ ವಿಚಾರದಲ್ಲೇ ಆಗಿರ್ಬೋದು, ಪ್ರಯಾಣದ ವಿಚಾರದಲ್ಲೇ ಆಗಿರ್ಬೋದು, ನೀವು ಮುನ್ನೆಚ್ಚರಿಕೆಯನ್ನು ತಗೊಳ್ಬೇಕು. ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ಕೇಳಬೇಕು. ನಿಮಗೆ ಗೊಂದಲ ಆದಾಗ, ತೀರ್ಮಾನ ತಗೊಳಕ್ಕಾಗಲಿಲ್ಲ ಅಂದಾಗ ಬಾಬಾರವರ ಮಂದಿರಕ್ಕೆ ಹೋಗಿ ಆ ವಿಚಾರವನ್ನು ಅವರ ಪಾದದಲ್ಲಿ ಇಟ್ಟು ನೀವು 5 ನಿಮಿಷಗಳ ಕಾಲ ಅವರ ಎದುರಿಗೆ ಕುಳಿತು ಧ್ಯಾನವನ್ನು ಮಾಡಿ. ಖಂಡಿತ ಬಗ್ಗೆ ನಿಮಗೆ ಆ ದಾರಿಯಲ್ಲಿ ಹೋಗಬೇಕಾ ಬೇಡ ಅನ್ನೋ ರೀತಿಲಿ ನಿಮಗೆ ಒಂದು ದಾರಿ ಕಾಣಿಸುತ್ತೆ. ಆ ಗುರುವೇ ಸೂಚಿಸ್ತಾರೆ, ಕೈ ಹಿಡಿದು ನಡೆಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾರವರಿಂದ ಒಂದು ನೇರವಾದ ಎಚ್ಚರಿಕೆ ಸಿಗ್ತಾ ಇದೆ ಈ ಸಮಯದಲ್ಲಿ. ಯಾಕಂದರೆ ಶತ್ರುಗಳು ಕೆಲವೊಂದು ಸಾರಿ ಹವಣಿಸ್ತಾ ಇರ್ತಾರೆ, ನಿಮ್ಮನ್ನು ಏನಾದರೂ ಮಾಡಿ ಅಡ್ಡದಾರಿಗೆ ತಳ್ಳಬೇಕು. ಯಾಕಂದರೆ ನಿಮ್ಮ ಒಂದು ದುಃಖ, ಒಂದು ನೋವನ್ನು ಕಂಡು ಅವ್ರಿಗೆ ಎಲ್ಲೋ ಒಂದು ರೀತಿಲಿ ಖುಷಿ ಕೊಡುತ್ತೆ. ಅದು ಒಂದೇ ಕ್ಷಣದ ಖುಷಿ ಆದರೂ ಪರವಾಗಿಲ್ಲ, ಅವರು ನಿಮ್ಮ ಒಂದು ವಿನಾಶವನ್ನು ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ಅಂದರೆ ನಿಮಗೇನಾದರೂ ಕೆಟ್ಟದಾಗಬೇಕು, ಇಲ್ಲ ನಿಮ್ಮಿಂದ ಏನಾದರೂ ತಪ್ಪಾಗಬೇಕು, ಇಲ್ಲ ನಿಮಗೆ ಏನೋ ಸಿಗಬಾರ್ದು, ವಂಚನೆ ಆಗಬೇಕು, ನೀವು ಅಂದ್ಕೊಂಡಿದ್ದ ಕೆಲಸ ಆಗಬಾರ್ದು ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಮೇಲೆ ಕೆಲವರ ಕೆಟ್ಟ ದೃಷ್ಟಿ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಗುರುವಿನಲ್ಲಿ ಆಗಲೇ ಶರಣಾಗಿದ್ದೀರ, ಆದರೆ ಇನ್ನೂ ಪರಿಪೂರ್ಣವಾಗಿ ನಿಮ್ಮನ್ನು ಸರೆಂಡರ್ ಮಾಡಬೇಕು. ಅಂದರೆ ನಿಷ್ಕಲ್ಮಶವಾಗಿ, ಯಾವ ರೀತಿ ಅಂದರೆ ಸಂದೇಹನೇ ಪಡಬಾರ್ದು. ನಿಮ್ಗೆ ಏನು ಸಿಗುತ್ತೋ ಮುಂದೆ, ಅಂದರೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸದಲ್ಲಿ ಮುಂದುವರೆದಾಗ ನಿಮಗೆ ಆ ಕೆಲಸ ತಪ್ಪೋದ್ರೂ ಅದು ಗುರುವಿನ ಒಂದು ಆಶೀರ್ವಾದನೇ ಅಂದ್ಕೊಳ್ಬೇಕು. ಅಂದರೆ ಈಗ ಒಂದು ಹುಡುಗಿನ ನೋಡಿದ್ದೀರಾ, ಆ ಮದುವೆ ತಪ್ಪೋಯ್ತು ಅಂದರೆ ಓ ಇಲ್ಲಿ ಗುರುವೇ ನನಗೇನೋ ಒಂದು ರೀತಿಲಿ ತಪ್ಪಿಸಿದ್ದಾರೆ ಅನ್ನೋ ರೀತಿಲಿ ನೀವು ನಂಬಬೇಕು. ಅಂದರೆ ಸಂದೇಹ ಪಡದೆ ಆ ರೀತಿಯಾಗಿ ನೀವು ಸರೆಂಡರ್ ಆದಾಗ ಖಂಡಿತವಾಗಿಯೂ ನಿಮ್ಮ ಸಂಪೂರ್ಣ ಭಾರವನ್ನು ಅವರು ಭರಿಸಿ ನಿಮಗೆ ಯಾವುದು ಒಳ್ಳೆಯದು, ಯಾವುದು ವಿಶೇಷವಾದದ್ದು, ಹಾಗೆ ನಿಮಗೆ ಯಾವುದು ಉತ್ತಮವೋ ಅದನ್ನೇ ಸರಿಯಾದ ಸಮಯಕ್ಕೆ ನಿಮಗೆ ಕೊಡ್ತಾರೆ. ಅಂದರೆ ಏನಪ್ಪ ಅಂದರೆ ಒಂದು ಈ ವಿಚಾರ ಹೇಳ್ತಾರಲ್ಲ, ಒಂದು ಅಪಮೃತ್ಯು ಅನ್ನೋದಿರತ್ತೆ, ಅದು ಆಗಲೇಬೇಕು ಅಂತ ನಿರ್ಧಾರ ಆಗಿದ್ರೂ ಕೂಡ ಅಲ್ಲಿ ಒಂದು ದೈವಶಕ್ತಿ ತಡೆದ್ರೆ ಖಂಡಿತವಾಗಿ ಅದರಿಂದ ನೀವು ಪಾರಾಗ್ಬೋದು. ಆ ರೀತಿಯ ಒಂದು ಶಕ್ತಿಯನ್ನು ಈ ಸಮಯದಲ್ಲಿ ನೀವು ಹೊಂದಿದ್ದೀರಾ. ಅಂದರೆ ಆ ಗುರುವಿನ ಒಂದು ಬಲ ನಿಮ್ಮ ಜೊತೆ ಇದೆ. ನೀವು ಕುಲದೇವತೆಯನ್ನು ಆರಾಧನೆ ಮಾಡಿದರಲ್ಲ, ಆ ಕುಲದೇವತೆಯ ರಕ್ಷಣೆ ಈ ಸಮಯದಲ್ಲಿ ನಿಮಗೆ ಈ ರೀತಿಯ ಒಂದು ಮುನ್ನೆಚ್ಚರಿಕೆಯನ್ನು ಕೊಡ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಕರ್ಮದ ದಾರಿ ಒಳ್ಳೆಯ ರೀತಿಲಿ ಉದ್ದೇಶವನ್ನು ಬದಲಾಯಿಸಿಕೊಂಡ ತಕ್ಷಣವೇ ಆ ಗುರುವು ನಿಮ್ಮ ಜೊತೆಗೆ ನಿಂತಿದ್ದಾರೆ. ದೈವಶಕ್ತಿ ನಿಮಗೆ ಎಲ್ಲ ರೀತಿಲೂ ಇಲ್ಲಿ ಸಹಾಯ ಮಾಡ್ತಾ ಇದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಒಂದು ಸ್ವಭಾವಕ್ಕೆ ಅವರು ಪ್ರಸನ್ನರಾಗಿದ್ದಾರೆ, ಅಂದರೆ ನಿಮ್ಮ ಯೋಜನೆಗಳಿಗೆ ಅವರು ಪ್ರತಿಸ್ಪಂದಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮತ್ತೊಂದು ಕಾರ್ಡ್ ಬರ್ತಾ ಇದೆ. ಅಂದರೆ ಇಲ್ಲಿ ಈ ಸಮಯದಲ್ಲಿ ನೀವು ಸತ್ಯವನ್ನು ಅರ್ಥಕೊಳ್ಬೇಕು, ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ಬೇಕು, ದುಡುಕಿನ ನಿರ್ಧಾರವನ್ನು ತಗೊಳ್ಬಾರ್ದು, ಸ್ವಲ್ಪ ಸಂಯಮದಿಂದ ವರ್ತಿಸಬೇಕು. ಅಂದರೆ ಈಗಾಗಲೇ ನೀವು ಸುಮಾರು ನೋವು ನಿಂದನೆಯನ್ನು ಅನುಭವಿಸಿದ್ದೀರಾ, ಆ ಒಂದು ದುಡುಕಿನ ನಿರ್ಧಾರಕ್ಕೆ ಒಳಗಾಗಿ ಇನ್ನೂ ನೋವನ್ನು ಅನುಭವಿಸೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಅಂದರೆ ಈಗ ಯಾರೋ ನಿಮಗೆ ಒತ್ತಡ ಕೊಡ್ತಾ ಇದ್ದಾರೆ, ಅಂದರೆ ನಿಮಗೇನು ಕೆಲಸ ಇಲ್ಲ ಹಾಗೆ ಹೀಗೆ ಹೇಳ್ತಾ ಇದ್ದಾರೆ ಅಂದರೆ ಈ ಸಮಯದಲ್ಲಿ ಅವರನ್ನು ಜಡ್ಜ್ ಮಾಡೋದಾಗಿರ್ಬೋದು, ಇಲ್ಲ ನಿಮ್ಮನ್ನೇ ನೀವು ಸ್ವತಃ ಜಡ್ಜ್ ಮಾಡ್ಕೊಳ್ಳೋದಾಗಿರ್ಬೋದು ಮಾಡಬೇಡಿ. ಅಂದರೆ ನನ್ನಿಂದನೂ ಸಾಧ್ಯ, ನಾನೆಲ್ಲ ಮಾಡಿಬಿಡ್ತೀನಿ ಅನ್ನೋ ರೀತಿಲಿ ನೀವೇನಾದರೂ ಮುಂದುವರೆದ್ರೆ ಖಂಡಿತವಾಗಿಯೂ ಒಂದು ಏನಾದರೂ ಒಂದು ತಪ್ಪಾಗತ್ತೆ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ ಬರ್ತದೆ. ಅದೇ ನೀವು ನಿಮ್ಮ ಜೀವನದಲ್ಲಿ ಅಹಂಕಾರ ಅನ್ನೋದನ್ನು ನನ್ನಿಂದ ಮಾಡಿಬಿಡ್ತೀನಿ ಅನ್ನೋ ಭಾವವನ್ನು ತೋರಿದು ಗುರುವಿನಲ್ಲಿ ಆ ವಿಚಾರವನ್ನು ಶರಣಾಗಿಸಿದಾಗ ಖಂಡಿತವಾಗಿಯೂ ನಿರಾತಂಕವಾಗಿ ನಿಮ್ಮ ಜೀವನ ಆಯಾಸವಿಲ್ಲದೆ, ಅಂದರೆ ನಿರಾಯಾಸವಾಗಿ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಪಡ್ಕೊಳ್ತೀರಾ. ಸ್ವಲ್ಪ ಏರಿಳಿತಗಳಾಗ್ಬೋದು, ನಿಧಾನ ಆಗ್ಬೋದು, ಆದರೆ ನಿಮಗೆ ಅದು ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ. ಹಾಗಂತ ದುಡುಕಿನ ನಿರ್ಧಾರವನ್ನು ತಗೊಂಡು ಈಗಿನಗಿಂತ ಹೆಚ್ಚಿನ ಸಮಸ್ಯೆಗೆ ಸಿಕ್ಕಾಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಈಗಿನ ಎನರ್ಜಿ ನಿಮಗೆ ತಿಳಿಸ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಇದಕ್ಕೆ ಉತ್ತರ ನಿಮ್ಮ ಮನಸ್ಥಿತಿ. ಈಗ ಇದನ್ನು ಈ ರೀಡಿಂಗ್ನ ನೋಡ್ತಾ ಇದ್ದ ಹಾಗೆ ನಿಮ್ಗೆ ಅನಿಸುತ್ತೆ, ಓ ಇದು ಹೌದಾ ಅಂತ ಹೇಳಿ ಅನಿಸುತ್ತೆ ಅಂದರೆ ಖಂಡಿತವಾಗಿ ಇದನ್ನು ಒಪ್ಕೊಂಡು ನೀವು ಅದೇ ರೀತಿ ಒಂದು ಬಲವಾದ ದೃಢವಾದ ನಿರ್ಧಾರವನ್ನು ಸರಿಯಾದ ಸಮಯದಲ್ಲಿ ತಗೊಳ್ಳಿ. ನೋಡಿ, ಇಲ್ಲಿ ಅದಕ್ಕೆ ಒಂದು ರೆಸೊನೇಟ್ ಆಗೋ ಹಾಗೆ ಮತ್ತೊಂದು ಸಂಕೇತ ಅಂದರೆ ಸೂಚನೆ ಸಿಗ್ತಾ ಇದೆ. ಅಂದರೆ ಈ ಬ್ರಹ್ಮಾಂಡದಿಂದ, ಅಂದರೆ ಈ ಬ್ರಹ್ಮಾಂಡ ನಿಮ್ಮನ್ನು ಗಮನಿಸ್ತಾ ಇದೆ, ನೀವೇನು ಕೊಡ್ತೀರೋ ಅದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿ ಕೊಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡಿ, ಅಂದರೆ ನನಗೆ ಒಳ್ಳೆಯದೇ ಆಗಬೇಕು, ನನ್ನ ನಿರ್ಧಾರಗಳಲ್ಲಿ ಒಂದು ಒಳ್ಳೆಯದು ಸಿಗಬೇಕು, ನಾನು ನಡೆಯುವ ದಾರಿಯಲ್ಲಿ ನಾನು ಸ್ಪಷ್ಟತೆ ನನಗೆ ಕಾಣಬೇಕು ಅನ್ನೋ ರೀತಿಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗಿ. ಖಂಡಿತವಾಗಿಯೂ ದೈವಶಕ್ತಿಗಳ ಮೂಲಕ ಈ ಬ್ರಹ್ಮಾಂಡ ಕೂಡ ನಿಮಗೆ ಸ್ಪಂದಿಸುತ್ತೆ. ನೀವು ಅಂದ್ಕೊಂಡಿದ್ದ ವಿಚಾರದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ, ಗೆಲುವು ಸಿಗುತ್ತೆ. ಆದರೆ ಸ್ವಲ್ಪ ಸಮಯ ಅಂತ ನೀವು ಕೊಡಲೇಬೇಕು. ಈಗಾಗಲೇ ಸಾಕಷ್ಟು ಸಮಯ ಕೊಟ್ಟಿದ್ದೀರಾ ಅಂದರೆ ನೀವು ಸಾಕಷ್ಟು ಸಮಯದಿಂದ ನನಗೇನೂ ಆಗಿಲ್ಲ, ವ್ಯರ್ಥ ಆಗಿಬಿಟ್ಟಿದೆ ಅನ್ನೋ ರೀತಿಲಿ ಪ್ರಯತ್ನಗಳಲ್ಲಿ ಅಂದ್ಕೊಂಡಿದ್ದೀರಾ. ಆದರೆ ನಿಮ್ಮ ಪ್ರಯತ್ನ ವ್ಯರ್ಥ ಆಗಿಲ್ಲ, ಅದು ಒಂದು ಪುಣ್ಯದ ರೂಪದಲ್ಲಿ ಒಂದು ಕಡೆ ಜಮೆ ಆಗ್ತಾ ಇದೆ. ಆದರೆ ಈ ಸಮಯದಲ್ಲಿ ಅದು ನಿಮಗೆ ಸಿಗ್ತಾ ಇಲ್ಲ ಅಂದರೆ ಇದು ಒಂದು ಕರ್ಮ ಕಳೆಯುವ ಸಮಯನೂ ಆಗಿದೆ. ಹಾಗೆ ಕೆಲವರ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳುವ ಒಂದು ಸಮಯನೂ ಆಗಿದೆ. ಅಂದರೆ ಇಲ್ಲಿ ನಿಮಗೆ ಒಂದು ಅರಿವು ಮೂಡಿಸಿಕೊಳ್ಳುವ ಸಮಯ ಸಿಕ್ಕಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಈ ಸಮಯ ಕಳೆದು ಹೋಗಲಿ, ಒಳ್ಳೆಯ ಸಮಯ ಶುರುವಾಗುತ್ತೆ ಅನ್ನೋ ರೀತಿಲಿ ಒಂದು ದೈವಿಕ ಸಮಯದ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಯಾರೋ ಒಬ್ಬರು ಬಂದು ಒಂದು ಕೆಲಸ ಕೊಡಿಸ್ತೀನಿ, ಹಣ ಇಷ್ಟು ಕೊಡ್ರಿ ಅಂತ ಹೇಳಿದರು ಅಂದರೆ ಅಲ್ಲಿ ಕೊಡುವ ಮುನ್ನ 100 ಸಾರಿ ಯೋಚನೆ ಮಾಡಿ, ಇಲ್ಲಾಂದರೆ ಅಲ್ಲಿ ನಿಮಗೆ ಏನಾದರೂ ಮೋಸ ಆಗುವ ರೀತಿ ಇದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ಗುರುವಿನ ಒಂದು ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ ಈ ಎನರ್ಜಿಯ ಮೂಲಕ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ, ಸುತ್ತಮುತ್ತ ವಿಚಾರ ಮಾಡಿ ನಂತರ ಆ ವಿಚಾರದಲ್ಲಿ ಮುಂದುವರಿರಿ. ಇಲ್ಲಾಂದರೆ ಈ ಸಮಯ ಕಳೆದು ಹೋಗಲಿಕ್ಕೆ ಬಿಟ್ಬಿಡಿ. ಅಂದರೆ 15 ದಿನಗಳ ನಂತರ ಆ ವಿಚಾರದಲ್ಲಿ ಮುಂದುವರಿರಿ. ಅದು ಒಂದು ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲಾಂದರೆ ಹಣ ಕೊಟ್ಟು ಯಾರ ಹತ್ರನಾದರೂ ಏನಾದರೂ ಒಂದು ಪರಿವರ್ತನೆ ತಗೊಳ್ಳೋಣ ಅನ್ನೋ ರೀತಿಲಿ ನೀವು ಮುಂದುವರಿತಾ ಇದ್ದೀರಾ ಅಂದರೆ ಆ ವಿಚಾರದಲ್ಲಾಗಿರ್ಬೋದು, ಒಟ್ಟು ಹಣಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲಸಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಾಗಿರ್ಬೋದು, ಮುಂದುವರಿಯೋದಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಅಂದರೆ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ, ಸ್ವಲ್ಪ ಧ್ಯಾನ ಮಾಡಿ, ಆ ಸಮಯದಲ್ಲಿ ದೀಪಾರಾಧನೆ ಮಾಡಿ, ಒಂದು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ. ಅಂದರೆ ಆ ಸಮಯ ಕಳಿಬೇಕಲ್ಲ ಒಂದು 15 ದಿನಗಳ ಗ್ಯಾಪಲ್ಲಿ, ಹಾಗಾಗಿ ಅದನ್ನು ದೈವಿಕ ಸಮಯವಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಆಗ ಆ ಸಮಯ ಏನು ನೀವು ಒಂದು ಕೆಲಸದಲ್ಲಿ ಮುಂದುವರಿಬೇಕು, ಏನೋ ಪಡ್ಕೊಳ್ಬೇಕು ಅಂತ ಇದ್ರಲ್ಲ, ಆ ಸಮಯವನ್ನು ಭಗವಂತನಿಗೆ ಕೊಟ್ಟಾಗ ನಿಮಗೆ ಅದಕ್ಕಿಂತ ಮೊದಲು ಅತ್ಯುತ್ತಮವಾದ ಸಮಯವನ್ನು ಅವರು ಮಾಡಿಕೊಡ್ತಾರೆ. ನೀವು ಅವರಿಗೋಸ್ಕರ ಸಮಯ ಕೊಟ್ರಿ ಅಂತ ಹೇಳಿ ನೀವು ಅಂದ್ಕೊಳ್ತೀರಾ, ಆದರೆ ಅವರು ಆ ಸಮಯ ಬೇರೆ ರೀತಿಲಿ ಒಂದು ಮಾರ್ಗದರ್ಶನ ಮಾಡೋ ರೀತಿಲಿ ಆ ಸಮಯವನ್ನು ಅತ್ಯುತ್ತಮಗೊಳಿಸಿಕೊಡ್ತಾರೆ. ಹಾಗಾಗಿ ಈ 15 ದಿನಗಳ ನಂತರನೇ ಕೆಲವು ತೀರ್ಮಾನಗಳನ್ನು ತಗೊಳ್ಳಿ, ಏನು ಮಾಡಬೇಕು ಅಂತ ಇದ್ದೀರಾ ಆ ವಿಚಾರದಲ್ಲಿ. ಅಲ್ಲಿಯವರೆಗೂ ಆ ಸಮಯವನ್ನು ಒಂದು ಪ್ರಾಮಾಣಿಕ ಪ್ರಯತ್ನದ ರೂಪದಲ್ಲಿ, ಹಾಗೆ ಒಂದು ದೇವರ ಸೇವೆಯ ರೂಪದಲ್ಲಿ ಅದನ್ನು ವಿನಿಯೋಗಿಸಿ ಅನ್ನೋ ರೀತಿಲಿ ಇಲ್ಲಿ ಬರ್ತದೆ. ಇದರಿಂದ ದೋಷಗಳು ಕೂಡ ಹೀಲಾಗ್ತವೆ. ಹಾಗೆ ಕೆಲವೊಂದು ಬ್ಲಾಕೇಜ್ಗಳು ಏನಿರ್ತಾವಲ್ವ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಆ ಅಡೆತಡೆಗಳು ಕೂಡ ನಿವಾರಣೆ ಆಗ್ತವೆ. ಅದಕ್ಕೋಸ್ಕರ ಇಲ್ಲಿ ನಿಮಗೆ 15 ದಿನಗಳ ಸಮಯವನ್ನು ಆ ಗುರು ಕೇಳ್ತಾ ಇದ್ದಾರೆ. ಆ ಸಮಯವನ್ನು ಅವರಿಗೆ ಕೊಟ್ಟರೆ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮ ಸಮಯ ಆಗಿರ್ಬೋದು, ಉತ್ತಮ ಕೆಲಸ ಆಗಿರ್ಬೋದು, ವಿಶೇಷವಾದ ಒಂದು ನಿರ್ಧಾರಗಳನ್ನು ತಗೊಳ್ಳೋದಾಗಿರ್ಬೋದು, ಒಂದು ಗೌರವ, ಒಂದು ಏನೋ ಒಂದು ನೀವು ಬಯಸ್ತಾ ಇದ್ದೀರಲ್ಲ ಅದೆಲ್ಲದರಲ್ಲೂ ನಿಮಗೆ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ಈ ಸಮಯವನ್ನು ಧ್ಯಾನ ಮಾಡೋದಾಗಿರ್ಬೋದು, ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ಮ್ಯಾನಿಫೆಸ್ಟ್ ಮಾಡೋದಾಗಿರ್ಬೋದು, ಒಟ್ಟಾರೆಯಾಗಿ ಒಳ್ಳೆಯದಕ್ಕೆ ವಿನಿಯೋಗಿಸಿ. ಮನೆಯಲ್ಲೇ ಇದ್ದರೂ ಪರವಾಗಿಲ್ಲ, ಕೆಲಸ ಇಲ್ಲದೆ ಆ ಸಮಯವನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ನಿಮಗೆ ಮುಂದೆ ಯಾವ ರೀತಿ ಕೆಲಸ ಸಿಗುತ್ತೆ ಅಂದರೆ, ಈ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಸಮಯನೇ ಇರೋಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಡ್ತೀರ ನೀವು ಜೀವನದಲ್ಲಿ. ಆಗ ಕೆಲಸವೇ, ನೀವು ಮಾಡ್ತಾ ಇರುವ ಒಂದು ಉದ್ಯೋಗವೇ ನಿಮಗೆ ಪೂಜೆಯಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಈ ಸಮಯವನ್ನು ನೀವು ಉಪಯೋಗಿಸ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಮೋಹದ ಮೋಡಗಳನ್ನು ಸರಿಸ್ಬೇಕು ಅಂದರೆ ಅವುಗಳನ್ನು ದೂರ ತಳ್ಳಿ ನೀವು ಕೆಲವೊಂದು ಸಾರಿ ಸರಿಯಾದ ಆಯ್ಕೆಗಳನ್ನು ಮಾಡಿಕೊಂಡ್ರೆ ಇಲ್ಲಿ ಭಗವಂತನ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಗುರುವಿನ ಮಾರ್ಗದರ್ಶನ, ರಕ್ಷಣೆಯ ರೂಪದಲ್ಲಿ, ಕೃಪೆಯ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಸೆವೆನ್ ಆಫ್ ಕಾರ್ಡ್ಸ್ ಬರ್ತಾ ಇದೆ ಅಂದರೆ ಬಯಕೆಯ ದಾರಿಯಲ್ಲಿ, ಅಂದರೆ ಮೋಹದ ದಾರಿಯಲ್ಲಿ ಹೋಗೋದಕ್ಕಿಂತ ಭಕ್ತಿಯ ಮಾರ್ಗದಲ್ಲಿ ಸಾಗಿ, ಆ ಭಕ್ತಿಯ ಮಾರ್ಗ ಸಮಯ ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಮಾರ್ಗದರ್ಶನ ಮಾಡುತ್ತೆ, ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ, ದೈವಶಕ್ತಿಗಳ ರೂಪದಲ್ಲಿ. ಅಂದರೆ ನೀವು ರಾತ್ರಿ ಮಲಗಿದಾಗ ಆಕಾಶದ ಕಡೆ ಕೈ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ತೀರಾ, ಭಗವಂತ ನನ್ನ ಜೀವನದಲ್ಲಿ ಯಾಕೆ ಇಷ್ಟು ಕಷ್ಟಗಳಿದ್ದಾವೆ, ಏನೋ ಅಂದ್ಕೊಳ್ತೀನಿ, ಅವೆಲ್ಲ ರೀತಿಲೂ ಕೈ ತಪ್ಪಿ ಹೋಗ್ತಾ ಇದ್ದಾವೆ, ನಾನು ಅಂದ್ಕೊಂಡ ವಿಚಾರದಲ್ಲಿ ನನಗೆ ಪ್ರಗತಿನೇ ಕಾಣಿಸ್ತಾ ಇಲ್ಲ, ಏನೋ ಒಂಥರ ಚಿಂತೆ ಆವರಿಸಿದೆ, ಈ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಯಾವಾಗ ಬರ್ತೀನೋ ಅನ್ನೋ ರೀತಿಲಿ ಅಂದ್ಕೊಂಡ್ಬಿಟ್ಟಿದ್ದೀನಿ, ನಾಳೆ ಏನು ಅಂದರೆ ನಾಳೆ ಒಂದು ಕೆಲವು ವಿಚಾರಗಳಲ್ಲಿ ನೀವು ಪರಿವರ್ತನೆ ತೊಗೊಳ್ಬೇಕು ಅಂತಿದ್ರೆ ಆ ವಿಚಾರದಲ್ಲಿ ಏನೋ ಅನ್ನೋ ರೀತಿಲಿ ಈಗಿನ ನಿಮ್ಮ ಮನಸ್ಥಿತಿ ಇದೆ. ಇದಕ್ಕೆ ಉತ್ತರ ಒಂದು ರಾತ್ರಿ ಮಲಗೋದಕ್ಕಿಂತ ಮೊದಲು ಕೈಕಾಲು ಮುಖ ತೊಳೆದಾದರೂ ನೀವೊಂದು 10 ಗಂಟೆಯಿಂದ 10:30 ಒಳಗೆ ಒಂದು ಸಾಯಿಬಾಬಾರವರಿಗೆ ಒಂದು ದೀಪಾರಾಧನೆ ನಡೆಯುತ್ತೆ ಶಿರಡಿಯಲ್ಲಿ. ಅಂದರೆ ಅವರನ್ನು ಮಲಗಿಸ್ತಾರೆ. ಆ ಸಮಯದಲ್ಲಿ ಒಂದು ನೀವು ಕೂಡ ಒಂದು 2 ದೀಪ ಆಗಿರ್ಬೋದು, ಇಲ್ಲ 9 ದೀಪಗಳಾಗಿರ್ಬೋದು, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣತೆಯನ್ನು ತಗೊಂಡು ಅದಕ್ಕೆ 2 ಜೋಡಿ ಬತ್ತಿಗಳನ್ನು ಹಾಕಿ, ಯಾವುದೇ ಆದರೂ ಒಂದು ಎಣ್ಣೆ, ಒಂದು ಕೊಬ್ಬರಿ ಎಣ್ಣೆ, ಒಂದು ತುಪ್ಪ, ಅವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ನೀವು ಆ ಎಣ್ಣೆಯನ್ನು ಅದರಲ್ಲಿ ತುಂಬಿಸಿ ಆ ದೀಪವನ್ನು ಬಾಬಾರವರ ಎದುರಿಗೆ ಒಂದು 5 ನಿಮಿಷಗಳ ಕಾಲ ಪ್ರಾರ್ಥನೆಯ ರೂಪದಲ್ಲಿ ಬೆಳಗಿಸ್ಬೇಕು. ನವವಿಧ ಭಕ್ತಿಗಳ ಸ್ವರೂಪದಲ್ಲಿ ಅವರಿಗೆ ಅದನ್ನು ಅರ್ಪಣೆ ಮಾಡಬೇಕು. ಹಾಗೆ ಒಂದು 9 ಕೋರಿಕೆಗಳನ್ನು ನೀವು ಇಡ್ಬೋದು ಬೇಕಾದರೆ. ಅಂದರೆ ಅದರಲ್ಲಿ ಒಂದು 5 ನಿಮ್ಮಿಂದ ದೂರ ಆಗಬೇಕು ಅನ್ನೋದು, ಅಂದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಬೇಕು, ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕು. ಹಾಗೆ ಒಂದು 4 ನಾನು ಏನಾದರೂ ಪಡ್ಕೊಳ್ಬೇಕು ಅನ್ನೋ ರೀತಿಲಿ, ಅಂದರೆ ಈ 15 ದಿನಗಳಲ್ಲಿ ನನಗೆ ಏನಾದರೂ ಒಂದು ದಾರಿ ಕಾಣಬೇಕು, ಅಂದರೆ ನಾನು ಅಂದ್ಕೊಂಡಿದ್ದ ವಿಚಾರದಲ್ಲಿ ನನಗೆ ಒಂದು ಯಶಸ್ಸು ಸಿಗಬೇಕು, ಒಂದು ಪ್ರಗತಿ ಕಾಣಬೇಕು, ನನ್ನ ಮನಸ್ಸಿನ ಒಂದು ಚಿಂತೆಗಳು ಏನು ಆವರಿಸಿದವಲ್ವ ಅವು ದೂರ ಆಗಬೇಕು, ಅಂದರೆ ಅವುಗಳಿಂದ ನಾನು ಸ್ವತಂತ್ರತೆಯನ್ನು ಪಡ್ಕೊಂಡು ನಾನು ಒಂದು ಸಾಧಾರಣ ಜೀವನ ನಡೆಸಿದರೂ ಕೂಡ ಚಿಂತ ಮುಕ್ತರಾಗಿ ನಾನು ಜೀವನ ಮಾಡಬೇಕು ಅನ್ನೋ ರೀತಿಲಿ, ಸಂತೋಷವಾಗಿ ನೆಮ್ಮದಿಯಾಗಿ ಮಾಡಬೇಕು ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಇಡಿ. ಅಂದರೆ ಅತ್ಯುತ್ತಮವಾದ ಸಮಯಗಳಲ್ಲಿ ಒಂದು ಬ್ರಾಹ್ಮಿ ಮುಹೂರ್ತ, ಹಾಗೆ ಒಂದು ಅಭಿಜಿನ್ ಲಗ್ನ, ಹಾಗೆ ಗೋಧೂಳಿ ಲಗ್ನ, ಹಾಗೆ ಒಂದು ರಾತ್ರಿಯ ಈ ಮಲಗೋದಕ್ಕಿಂತ ಮೊದಲಿನ ಸಮಯ. ಅಂದರೆ ಈ ರಾತ್ರಿ ಮಲಗೋದಕ್ಕಿಂತ ಮೊದಲು ನೀವು ಏನೊಂದು ಪ್ರಾರ್ಥನೆಯನ್ನು ಮಾಡ್ತಿರಲ್ಲ, ಆ ಪ್ರಾರ್ಥನೆ ನೇರವಾಗಿ ಸುಪ್ತ ಮನಸ್ಸಿಗೆ ಜಾಗೃತಗೊಳಿಸಿಕೊಡುತ್ತೆ. ಯಾಕಂದರೆ ನೀವು ಮಲಗೋದಕ್ಕಿಂತ ಮೊದಲು ಚಿಂತೆ ಮಾಡ್ತಾ ಮಲಗಿದ್ರೆ ಆ ಮನಸ್ಸು ಆ ಚಿಂತೆಯಲ್ಲಿ ನೀವೇನೆಲ್ಲ ಅಂದ್ಕೊಂಡಿರ್ತೀರಲ್ಲ ಅದನ್ನೇ ಜಾಗೃತಗೊಳಿಸ್ಕೊಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ಅಂದರೆ ದುರ್ಬಲ ಮನಸ್ಥಿತಿಯವರಿಗೆ, ಅಂದರೆ ಈಗ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ನನಗೆ ಏನಾದರೂ ಒಂದು ದಾರಿ ಬೇಕು, ಪರಿವರ್ತನೆ ಬೇಕು, ಏನಾದರೂ ಒಂದು ಸೇವೆ ನಾನು ಮಾಡೇ ಮಾಡ್ತೀನಿ, ಒಂದು ಒಳ್ಳೇದಾಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಅವರಿಗೋಸ್ಕರನೇ ಅಂತ ಹೇಳಿ ಈ ವಿಚಾರ ಇಲ್ಲಿ ರೆಸನೆಟ್ ಆಗ್ತದೆ. ಹಾಗಾಗಿ ಅಂಥವರು ನೀವು ಕೈಕಾಲು ಮುಖ ತೊಳಿರಿ, ಸ್ನಾನನೇ ಮಾಡಬೇಕು ಅಂತ ಇಲ್ಲ. ಖಂಡಿತವಾಗಿ ಕೆಲಸದಿಂದ ಬಂದು ಕೈಕಾಲು ಮುಖ ತೊಳೆದು ಒಂದು 9 ದೀಪಗಳನ್ನು ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ಈ ರೀತಿ ಎಣ್ಣೆಯನ್ನು ತುಂಬಿಸಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಊಟ ಮಾಡಾದ್ಮೇಲಾದರೂ ಆಯಿತು, ಕೈಕಾಲು ಮುಖ ತೊಳೆದು ಪ್ರಾರ್ಥನೆ ಮಾಡಿಕೊಂಡು ಈ ದೀಪಗಳನ್ನು ಬೆಳಗಿಸಿ ನಿಮ್ಮ ಸುಪ್ತ ಮನಸ್ಸನ್ನು ನೀವು ಈ ರೀತಿ ಒಂದು ಜಾಗೃತಗೊಳಿಸಬೇಕು. ಅಂದರೆ ನಾಳೆಯ ದಿನ ನಾನು ಅಂದ್ಕೊಂಡಿರೋ ವಿಚಾರದಲ್ಲಿ ನಾನು ಪ್ರಗತಿ ಕಾಣಬೇಕು. ಕೆಲವೊಂದು ನಿರುತ್ಸಾಹಗಳಾಗಿರ್ಬೋದು, ಕೆಲವು ಸಮಸ್ಯೆಗಳಾಗಿರ್ಬೋದು, ಒಂದು ಏನೇ ಒಂದು ದೋಷಗಳಾಗಿರ್ಬೋದು, ಅವೆಲ್ಲವೂ ಇಂದ ನಾನು ನಿವೃತ್ತಿ ಹೊಂದಬೇಕು. ಅಂದರೆ ಅವೆಲ್ಲವೂ ನಿವೃತ್ತಿ ಆಗಬೇಕು ನನ್ನ ಜೀವನದಲ್ಲಿ, ಹೊಸದು ನನ್ನ ಜೀವನಕ್ಕೆ ಬರಬೇಕು. ಒಂದು ಸಹಾಯದ ಮೂಲಕ ಆಗಿರ್ಬೋದು, ಹಾಗೆ ನೀವು ಯಾವುದಾದ್ರೂ ಒಂದು ರೂಪದಲ್ಲಿ ನನ್ನನ್ನು ಜಾಗೃತಗೊಳಿಸೋ ಮೂಲಕ ಆಗಿರ್ಬೋದು, ನನಗೊಂದು ದಾರಿ ತೋರಿಸ್ಬೇಕು ಅನ್ನೋ ರೀತಿಲಿ ನೀವು ಒಂದು ಪಾಸಿಟಿವ್ ಆಗಿ ಹೇಳ್ಕೊಂಡಾಗ, ಅಂದರೆ ನಾಳೆ ನನಗೆ ಅಂದ್ಕೊಂಡಿದ್ದು ನಡೆಯುತ್ತೆ, ಕೆಲಸ ಸಿಗುತ್ತೆ, ವರ್ತಮಾನದಲ್ಲಿ ನೀವು ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಂಡಾಗ ಖಂಡಿತವಾಗಿಯೂ ನೀವು ಆ ದೀಪಾರಾಧನೆಯ ಬೆಳಕು ಏನೊಂದು ವೈಬ್ರೇಷನ್ ಇರುತ್ತಲ್ಲ, ಒಂದು ಊರ್ಜೆಗಳು ಖಂಡಿತವಾಗಿಯೂ ನಿಮ್ಮ ಸಂದೇಶವನ್ನು ಬ್ರಹ್ಮಾಂಡಕ್ಕೆ ತಲುಪಿಸ್ತವೆ. ಅಂದರೆ ನೀವು ನಂಬಿದ ಗುರುವಿಗೆ, ದೈವಶಕ್ತಿಗೆ ತಲುಪಿಸ್ತವೆ. ಆ ದೈವಶಕ್ತಿಯ ಬೆಳಕು, ನೀವು ಬೆಳಗ್ತಾ ಇರುವ ಬೆಳಕಿದೆಯಲ್ಲ, ಅದು ಆ ದೈವಶಕ್ತಿಯ ಬೆಳಕಿಗೆ ಸ್ಪಂದಿಸ್ತದೆ. ಆ ಸ್ಪಂದಿಸಿದಾಗ ಖಂಡಿತವಾಗಿಯೂ ನೀವು ಏನು ಅಂದ್ಕೊಂಡಿದ್ದೀರಲ್ಲ, ಒಂದು ಮ್ಯಾನಿಫೆಸ್ಟ್ ಮಾಡಿ ಮಲಗ್ತಿರಲ್ಲ, ಅದು ಸುಪ್ತ ಮನಸ್ಸು ಜಾಗೃತಗೊಳಿಸಿ ಆ ಸಂದೇಶವನ್ನು ರವಾನಿಸುತ್ತೆ. ಇದು ಭ್ರಮೆ ಅಲ್ಲ, ಇದು ಖಂಡಿತವಾಗಿ ವಾಸ್ತವವಾಗಿ ನಡೆಯುತ್ತೆ. ನೀವು ಅದನ್ನು ಅರ್ಥ ಮಾಡ್ಕೊಂಡಾಗ ನೀವು ನೇರವಾಗಿ ಆ ದೈವಶಕ್ತಿಯ ಸಂಪರ್ಕಕ್ಕೆ ಹೋಗ್ತೀರ. ಅದು ಒಂದು ಮಾಧ್ಯಮವಾಗಿ ಕೆಲಸ ಮಾಡುತ್ತೆ ಈ ದೀಪಾರಾಧನೆ. ಹಾಗಾಗಿ ನೀವು ಈ ರೀತಿ ಕೂಡ ಇಲ್ಲಿ ಪರಿವರ್ತನೆ ಮಾಡ್ಕೊಳ್ಬೋದು. ಯಾಕಂದರೆ ಇಲ್ಲಿ ಅದೇ ರೀತಿ ಒಂದು ಮೆಸೇಜ್ ಸಿಗ್ತಾ ಇದೆ ಈಗಿನ ಕೆಲವರ ಎನರ್ಜಿಯ ಪ್ರಕಾರ. ಎಲ್ಲರೂ ಎಲ್ಲದೂ ಮಾಡ್ಕೊಳ್ಬೇಕು ಅಂತಲ್ಲ, ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವರಿಗೆ ಇದು ಅನ್ವಯಿಸುತ್ತೆ. ಈ ಸಮಯದಲ್ಲಿ ನೀವು ಯಾವ ರೀತಿ ಕಾತುರರಾಗಿದ್ದೀರಾ ಅಂದರೆ ನನಗೆ ಏನಾದರೂ ಒಂದು ಪರಿಹಾರ ಹೇಳಿ, ನಾನು ಅದನ್ನು ಮಾಡ್ಕೊಳ್ತೀನಿ ಅನ್ನೋ ರೀತಿಲಿ ಕೆಲವರ ಮನಸ್ಥಿತಿ ಇದೆ. ಅವರಿಗೆ ಇದು ಖಂಡಿತವಾಗಿ ಬಾಬಾರವರಿಂದ ಸಿಗ್ತಾ ಇರುವ ಒಂದು ದಿವ್ಯವಾದ ಸಂದೇಶ, ಒಂದು ಸೂಚನೆ, ಒಂದು ಸನ್ನೆ ಮಾಡ್ತಾ ಇದ್ದಾರೆ. ಈ ರೀತಿ ನೀವು ಒಂದು ಸೇವೆ ಮಾಡಿ, ಖಂಡಿತವಾಗಿಯೂ ನಿಮಗೆ ಎಲ್ಲ ರೀತಿಯಲ್ಲೂ ನಾನು ಒಂದು ದಾರಿ ತೋರಿಸ್ತೀನಿ. ಯಾಕಂದರೆ ಈ ಸಮಯದಲ್ಲಿ ನಿಮಗೆ ಇದರ ಅವಶ್ಯಕತೆ ಇದೆ. ಅಂದರೆ ಕೆಲವು ದೋಷಗಳಾಗಿರ್ಬೋದು, ಅಡ್ಡಿ ಆತಂಕಗಳಾಗಿರ್ಬೋದು, ಕೆಲವು ಜನರ ಒಂದು ಒತ್ತಡ ಆಗಿರ್ಬೋದು, ಇಲ್ಲ ಕೆಟ್ಟ ಪ್ರಭಾವ ಆಗಿರ್ಬೋದು ನಿಮ್ಮ ಮೇಲಿದೆ. ಅದನ್ನು ಇದು ತಡೆಯುತ್ತೆ ಅನ್ನೋ ರೀತಿಲಿ ಆ ಒಂದು ನೆಗೆಟಿವ್ ಎನರ್ಜಿಯನ್ನು ತಡೆಯುತ್ತೆ, ನಿಮ್ಮ ಹತ್ರ ಬರಲಿಕ್ಕೆ ಅದು ಬಿಡೋದಿಲ್ಲ. ಆ ರೀತಿ ಒಂದು ಊರ್ಜೆಗಳ ಮೂಲಕ ನಿಮ್ಮನ್ನು ಸುತ್ತುವರೆದು ಆ ಬೆಂಕಿಯ ಸ್ಪರ್ಶಕ್ಕೆ ಅದು ಹಿಂದೆ ಸರಿದು ಹೋಗುತ್ತೆ, ಇಲ್ಲ ಭಸ್ಮವಾಗುತ್ತೆ ಅನ್ನೋ ರೀತಿಲಿ ದುನಿಯಾ ರೀತಿಯ ಸೇವೆ ಇಲ್ಲಿ ನಡೀತಾ ಇದೆ. ಅಂದರೆ ಬಾಬಾರವರೇ ಇಲ್ಲಿ ನಿಮಗೆ ಈ ರೀತಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದು ಬ್ಯಾಡ್ ಕರ್ಮ ಆಗಿರ್ಬೋದು, ಒಂದು ಕೆಟ್ಟದಾಗಿರ್ಬೋದು, ಕೆಟ್ಟ ಜನರಾಗಿರ್ಬೋದು, ಒಂದು ನಕಾರಾತ್ಮಕತೆ ಆಗಿರ್ಬೋದು, ಎಲ್ಲವನ್ನ ಈ ಅಗ್ನಿ ದಹಿಸುತ್ತೆ. ಆ ರೀತಿಯಾಗಿ ಇದು ಕಾರ್ಯನಿರ್ವಹಿಸುತ್ತೆ ಅನ್ನೋ ರೀತಿಲಿ ನಿಮ್ಮೊಳಗಿಂದಲೇ ನಾನು ಕಾರ್ಯನಿರ್ವಹಿಸ್ತೀನಿ, ನಿಮ್ಮ ಮೂಲಕನೇ ನಾನು ಕರ್ಮ ಮಾಡಿಸ್ತೀನಿ, ನಿಮಗೆ ಅದರ ಫಲವನ್ನು ನಾನು ತಂದುಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ಶ್ರದ್ಧಾ ಸಬೂರಿ ಅವರ ಒಂದು ಏಕೈಕ ವಾಕ್ಯ ಅಂದರೆ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ, ಅಂದರೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಆರಾಧಿಸುವ ರೀತಿ ನೀತಿಗಳು ಬೇರೆ ಬೇರೆ ಆಗಿರ್ತವೆ.
ಸಮಯ ನಿಗದಿ ಅಂತ ಇರೋದಿಲ್ಲ ಭಗವಂತನ ಆರಾಧನೆಗೆ. ಆದರೆ ಒಂದು ಸಮಯ ಅಂತ ಏನು ನೀವು ಈ ಸಮಯದಲ್ಲಿ ಮಾಡಿಕೊಂಡಾಗ ಖಂಡಿತವಾಗಿಯೂ ನಿಮಗೆ ಒಂದು ಅದರ ಫಲ ಖಂಡಿತವಾಗಿಯೂ ಸಿಗುತ್ತೆ. ಈ ಸಮಯದಲ್ಲಿ ನಿಮಗೆ ಇದರ ಅವಶ್ಯಕತೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕೂಡ ವಿಚಾರ ಬರ್ತದೆ. ಹಣ ಖರ್ಚು ಮಾಡಿದ ತಕ್ಷಣ, ಇಲ್ಲ ಎಲ್ಲೇ ಹೋಗಿ ಏನೋ ಹಣ ಖರ್ಚು ಮಾಡಿ ಒಂದು ಏನೋ ಮಾಡಿಸಿದ ತಕ್ಷಣವೇ ಅದರಿಂದನೇ ಪರಿಹಾರ ಸಿಗತ್ತೆ ಅಂತಲ್ಲ. ಈ ರೀತಿ ಒಂದು ದೀಪಾರಾಧನೆ ಮಾಡಿದರೂ ಕೂಡ ನಿಮ್ಮ ಜೀವನದಲ್ಲಿ ತುಂಬಾ ಪ್ರಭಾವಶಾಲಿಯಾದ ಪರಿಣಾಮಗಳು ನಿಮಗೆ ಸಿಗ್ತವೆ, ಕಾಣ್ತವೆ. ಮುಂದಿನ ದಿನಗಳಲ್ಲಿ ನೀವೇ ಅದರ ಒಂದು ಅರಿವನ್ನು ಅರ್ಥ ಮಾಡುವ ಹಾಗೆ ನಿಮಗೆ ಕೆಲವು ವಿಶೇಷವಾದ ಸೂಚನೆಗಳು ಸಿಗ್ತವೆ. ಖಂಡಿತವಾಗಿ ಇದು ಒಳ್ಳೆಯದೇ ಅನ್ನೋ ರೀತಿಯಲ್ಲಿ ನಿಮಗೆ ಈಗಿನ ಸಮಯದ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ಎನರ್ಜಿ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೋಸ್ಕರನಾದರೂ ಮಾಡ್ಕೊಳ್ಬೋದು, ನಿಮ್ಮ ಒಂದು ಇಷ್ಟಪಟ್ಟ ವ್ಯಕ್ತಿಗಳ ಒಂದು ಬದಲಾವಣೆಗೋಸ್ಕರನಾದ್ರೂ ನೀವು ಪ್ರಾರ್ಥನೆ ಮಾಡ್ಕೊಳ್ಬೋದು. ಸೂಕ್ತ ಮನಸ್ಸನ್ನು ಜಾಗೃತಗೊಳಿಸ್ಕೊಳ್ಬೋದು. ಖಂಡಿತವಾಗಿ ನಿಮ್ಮ ಸಂದೇಶ ಅವರನ್ನು ಬದಲಾಯಿಸುವಂತಹ ಮಹತ್ವವನ್ನು ಹೊಂದಿದೆ. ಅಷ್ಟೊಂದು ಶಕ್ತಿ ಇದೆ ನಿಮ್ಮ ಶಬ್ದಗಳಿಗೆ, ನಿಮ್ಮ ಪ್ರಾರ್ಥನೆಗಳಿಗೆ, ಆ ಒಂದು ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳಿಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಯಾರಿಗೋಸ್ಕರನಾದರೂ ನೀವು ಒಂದು ಪ್ರಾರ್ಥನೆ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನೀವು ಬಯಸ್ತಾ ಇದ್ದೀರಾ, ಅದು ಕೂಡ ಇಲ್ಲಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಲ್ಲ, ಅದು ನಿಮ್ಮ ವೈಯಕ್ತಿಕ ಸಂಬಂಧಗಳು ಸರಿ ಆಗಬೇಕು. ಹಾಗೆ ನೀವು ಪ್ರೀತಿಸಿದವರು ನಿಮ್ಮ ಬಳಿ ಮರಳಿ ಬರಬೇಕು. ಹಾಗೆ ನಿಮ್ಮ ಗಂಡ ಅಂದರೆ ನಿಮ್ಮ ನೋವನ್ನು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಪ್ರೀತಿ ನಿಮ್ಮ ಕಾಳಜಿಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಖಂಡಿತವಾಗಿಯೂ ಈ ಒಂದು ದೀಪಾರಾಧನೆ ಮಾಡಿ ವಿಶೇಷವಾದ ಪರಿವರ್ತನೆ ನಿಮಗೆ ಸಿಗುತ್ತೆ. ಒಂದು ಸಂಕಲ್ಪದ ರೀತಿಯಲ್ಲಿ 9 ದಿನನಾದರೂ ಮಾಡಿ, 5 ದಿನಗಳಾದರೂ ಮಾಡಿ, 3 ದಿನಗಳಾದರೂ ಮಾಡಿ, ಖಂಡಿತವಾಗಿ ಒಂದು 11 ದಿನ ಮಾಡಲಿಕ್ಕಾದರೆ ಇನ್ನೂ ಒಳ್ಳೆಯದೇ. ನಿಮಗೆ ಎಷ್ಟು ಸಮಯ ಮಾಡಲಿಕ್ಕಾಗುತ್ತೋ ಅಷ್ಟು ಸಮಯ ಮಾಡಿ. ದೀಪದ ತುಂಬ ಎಣ್ಣೆ ಹಾಕಬೇಕು ಅಂತ ಏನಿಲ್ಲ, ಒಂದು ಅರ್ಧದಷ್ಟು ಹಾಕಿ ಆದರೂ ನೀವು ಈ ಪ್ರಾರ್ಥನೆಯನ್ನು ಮಾಡಿ. ಅಂದ್ಕೊಂಡು ವಿಚಾರದಲ್ಲಿ ನಾನು ನಾಳೆ ಪರಿವರ್ತನೆ ನನಗೆ ಖಂಡಿತವಾಗಿ ಸಿಗುತ್ತೆ, ನನಗೆ ಬಾಬಾ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ, ಈ ಬ್ರಹ್ಮಾಂಡ ನನ್ನ ಒಂದು ಮಾತುಗಳಿಗಾಗಿರ್ಬೋದು, ಒಂದು ಪ್ರಾರ್ಥನೆಗಾಗಿರ್ಬೋದು ಸ್ಪಂದಿಸುತ್ತೆ, ನನಗೆ ಸಹಾಯ ಮಾಡುತ್ತೆ ಎಲ್ಲ ರೀತಿಯಲ್ಲೂ ಅನ್ನುವ ನಿಮ್ಮ ಮನಸ್ಸಿನ ಒಂದು ದೃಢ ಸಂಕಲ್ಪ ಖಂಡಿತವಾಗಿಯೂ ಈಡೇರುತ್ತೆ. ನಿಮಗೆ ಹೊಸ ದಾರಿಗಳು ತೆರೆದುಕೊಳ್ತವೆ, ಹೊಸ ಅವಕಾಶಗಳು ಸಿಗ್ತವೆ. ಹಾಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದನ್ನು ನೀವು ನಿಮ್ಮ ಕೈಯಾರೆ ನೀವು ಮಾಡ್ತೀರಾ, ಅದರ ಒಂದು ಅನುಭವ ನಿಮಗಾಗತ್ತೆ. ಖಂಡಿತ ಒಳ್ಳೆಯ ಸೂಚನೆಯ ಸಮಯ ಸಿಗ್ತಾಯಿದೆ, ದೈವಿಕ ಸಮಯ ಶುರುವಾಗಿದೆ. ಹಾಗಾಗಿ ನೀವು ಇಲ್ಲಿ ಗುರುವಿಗೆ ಸ್ವಲ್ಪ ಸಮಯ ಕೊಡಬೇಕಂದ್ರೆ ಈ 15 ದಿನಗಳಲ್ಲಿ ನಿಮಗೆ ಯಾವಾಗ ಆಗುತ್ತೋ ಆ ಸಮಯವನ್ನು ನೀವು ಅವರಿಗೆ ಕೊಟ್ಟರೆ ಖಂಡಿತವಾಗಿಯೂ ನೀವು ಏನೋ ಒಂದು ದೋಷಗಳನ್ನು ಕಳ್ಕೊಳ್ಬೇಕು ಅಂತ ಇದ್ದೀರಾ, ಇಲ್ಲ ಒಂದು ನೆಗೆಟಿವ್ ಆದ ಒಂದು ವಿಚಾರಗಳನ್ನು ಹೊರ ಹಾಕಬೇಕು ಅಂತ ಇದ್ದೀರಾ, ಯಾವುದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಬೇಕು ಅಂತಿದ್ದೀರಾ ಅದು ನಡೆಯುತ್ತೆ. ಖಂಡಿತ ಈ ಸಮಯ ನಿಮಗೆ ಒಂದು ಒಳ್ಳೆಯ ಸಮಯ ಆಗಿದೆ. ಹಾಗಾಗಿ ಯಾರೋ ಏನೋ ಕುಗ್ಗಿಸ್ತಾ ಇದ್ದಾರೆ ಅನ್ನೋದಕ್ಕಿಂತ, ನರಳಾಡೋದಕ್ಕಿಂತ ಈ ರೀತಿ ಪರಿವರ್ತನೆ ದೃಢವಾದ ಮನಸ್ಸಿನೊಂದಿಗೆ ನೀವು ಮಾಡಿ, ಒಂದು ತಪಸ್ಸಿನ ರೀತಿಯಲ್ಲಿ ಆಚರಣೆ ಮಾಡಿ. ಬೇರೆಯವರ ವಿಚಾರಗಳನ್ನಾಗಿರ್ಬೋದು ಅವೆಲ್ಲವನ್ನ ಇಗ್ನೋರ್ ಮಾಡಿ. ಯಾರು ಏನಾದರೂ ಕಮೆಂಟ್ ಮಾಡಲಿ ಅದನ್ನು ಇಗ್ನೋರ್ ಮಾಡಿ. ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ಳೋಕ್ಕೆ ಯಾವ ರೀತಿ ಒಂದು ಸಾಧನೆ ಈ ಸಮಯದಲ್ಲಿ ಮಾಡ್ತಿರಲ್ಲ ಆ ಒಂದು ಸಮಯ ಏನು ಕೊಡ್ತೀರಾ ಆ ಸಮಯ ನಿಮಗೆ ಅತ್ಯುತ್ತಮವಾದ ಸಮಯ ಆಗಿ ಮುಂದಿನ ದಿನಗಳಲ್ಲಿ ಕನ್ವರ್ಟ್ ಆಗಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕೆಲವು ಸೂಚನೆಗಳು ಸಿಗ್ತಾ ಇದ್ದಾವೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ, ನಿಮ್ಮ ಮನಸ್ಸಿನ ಈಗಿನ ಗೊಂದಲದ ಸ್ಥಿತಿಗೆ ಇದು ಒಂದು ಸಮಾಧಾನ ನೀಡುತ್ತೆ ಎನ್ನುವ ನಂಬಿಕೆ ನಿಮ್ಮ ಆತ್ಮ ನಿಮಗೆ, ಅಂದರೆ ಆತ್ಮಸಾಕ್ಷಿ ಹೇಳಿದರೆ ಖಂಡಿತವಾಗಿಯೂ ಈ ವಿಚಾರದಲ್ಲಿ ಮುಂದುವರಿರಿ. ಖಂಡಿತವಾಗಿಯೂ ಅದರ ಫಲಿತಾಂಶವನ್ನು ನೀವು ಮುಂದಿನ ದಿನಗಳಲ್ಲಿ ಪಡ್ಕೊಳ್ತೀರಾ. ಹಾಗಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.